ತೊಂದರೆ ಆಗ್ತಾ ಇದೆ. ಈ ತೊಂದರೆನೆಲ್ಲ ಬಗೆಹರಿಸುವಂಥದ್ದು ಈಸಿಯಾಗಿ ತಾಲೂಕು ಆಡಳಿತ ಅಥವಾ ಜಿಲ್ಲಾಡಳಿತ ಈಸಿ ಇದೆ ಅವ್ರಿಗೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಪ್ರಾಪರ್ಟಿ ಕ್ಲಿಯರ್ ಆಗಿದೆ ಅನ್ನೋದು ಅವ್ರಿಗೆ ಐಡಿಯಾ ಇದೆ. ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದೆ. ನಮ್ಮ ಪ್ರಾಪರ್ಟಿನ ಬಿಟ್ಟು ಉತ್ತರದಲ್ಲಿ ಏನು ಸರ್ಕಾರಿ ಜಾಗ ಉಳಿದಿದೆ, ಆ ಜಾಗದಲ್ಲಿ ಕೆಲಸ ಮಾಡ್ಕೊಂಡು ಹೋಯ್ತು ಅಂತ ಹೇಳಿದ್ರೆ ಯಾರಿಗೂ ತೊಂದರೆ ಆಗಲ್ಲ. ನೀವೇ ನೋಡ್ಬೋದು, ಸ್ಪಾಟಲ್ಲಿ ಯಾರು ಬಂದರೂ ಕೂಡ ಒಟ್ಟು 85 ಅಡಿ ಜಾಗ ಇದೆ ಸ್ಥಳದಲ್ಲಿ. ಬೇಕಾಗಿರೋದು 73 ಅಡಿ. ಡ್ರೈನು, ಫುಟ್ಪಾತು, ರೋಡ್ಗೆ 53 ಅಡಿ, 55 ಅಡಿ ತೊಗೊಳ್ತಾರೆ. ಕಂಪ್ಲೀಟಾಗಿ ಮಾಡೋ ಅಂಥ ಅವಕಾಶ ಅವ್ರಿಗಿದೆ. ಇದ್ರೂ ಸಹ ದುರುದ್ದೇಶಪೂರ್ವಕವಾಗಿ ನಮಗೆ ತೊಂದರೆ ಕೊಡಬೇಕನ್ನೋ ಇಂಟೆನ್ಷನಿಂದ ಆ ರೀತಿ ನಮ್ಮ ಪ್ರಾಪರ್ಟಿನಲ್ಲಿ ರೋಡು ಏನು ಜಲ್ಲಿ ಹಾಕ್ಕೊಂಡು ಹೋದ್ರು ನಾವು ಸ್ಟೇ ತಂದಿದ್ದೀವಿ. ನಮ್ಮ ಪ್ರಾಪರ್ಟಿನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ನಮ್ಮ ಇಂಟೆನ್ಷನ್ನೇ ಹೊರತು ಜನರಿಗೆ ತೊಂದರೆ ಕೊಡಬೇಕನ್ನೋ ಉದ್ದೇಶ ನಮಗಿಲ್ಲ. ನಾವು ಸ್ಟೇನೂ ತಂದಿಲ್ಲ ಅದಕ್ಕೆ. KEB office ಏನು ಬರುತ್ತೆ ಕುರ್ಕಿ ಗೇಟಿನ ಹತ್ರದಲ್ಲಿ, KEB ಆಫೀಸ್ಗೆ ಗ್ರಾಮ ಠಾಣ, ಅಲ್ಲಿವರೆಗೂ ಗ್ರಾಮ ಠಾಣ ಬರುತ್ತೆ. ಅಲ್ಲಿಂದ ಆಚೆಗೆ ಸರ್ವೆ ನಂಬರ್ ಬರುತ್ತೆ. ಇಲ್ಲಿ ನ್ಯಾಷನಲ್ ರೋಡ್ವರೆಗೂ, ಆ ರೋಡ್ವರೆಗೂ ನಮ್ಮದು ಯಾವುದೇ ರೀತಿ ಅಬ್ಜೆಕ್ಷನ್ ಇಲ್ಲ. ಇಲ್ಲಿ KEB ಆಫೀಸಿಂದ ಈ ಕಡೆಗೆ ಗ್ರಾಮ ಠಾಣ ವ್ಯಾಪ್ತಿ ಒಳಗಡೆ ಏನು ನೀವು ಸ್ಥಳದಲ್ಲಿ ನೋಡ್ತಾ ಇದ್ದೀರಲ್ಲ ಜಾಗ, ಈಗೇನು ಜಲ್ಲಿ ಹಾಕಿದ್ದಾರೆ, ಅದ್ರ ಮುಂದುಗಡೆ 35 27 ಅಡಿ ಕಂಟಿನ್ಯೂಷನ್ ಇಷ್ಟೊಂದು ಬಿಟ್ಕೊಂಡು ಹೋಗಿದ್ದಾರೆ. ಉತ್ತರದಲ್ಲಿ ಸರ್ಕಾರಿ ಜಾಗನ ಬಳಕೆ ಮಾಡ್ಕೋಬೇಕನ್ನೋದು ಸರ್ಕಾರದ ಪಾಲಿಸಿ ಕೂಡ ಹೌದು. ಪ್ರೈವೇಟ್ ಜಾಗ ನಮ್ಮದನ್ನ ತಗೊಂಡು ಅವ್ರು ರಸ್ತೆ ಕೆಲಸ ಮಾಡ್ತಾರೆ ಅಂದ್ರೆ ನಮಗೆ ಹಣ ಪರಿಹಾರ ಕೊಡಬೇಕಾಗತ್ತೆ. ಅದು ಆರ್ಥಿಕ ನಷ್ಟ, ಸರ್ಕಾರಕ್ಕೆ ಮಾಡುವಂಥ ಆರ್ಥಿಕ ನಷ್ಟ. ಅಕ್ರಮವಾಗಿ ಬಂದು ನಮ್ಮ ಜಾಗದಲ್ಲಿ ಜಲ್ಲಿ ಹಾಕಿರೋದು ಕೊಡೋಂಥ ಅವಶ್ಯಕತೆ ಏನಿದೆ? ಸರ್ಕಾರಿ ಜಾಗ ಇದ್ದಾಗ ಸರ್ಕಾರಿ ಜಾಗನ ಬಳಕೆ ಮಾಡಿಕೊಂಡು ರಸ್ತೆ ಕೆಲಸ ಮಾಡಿದ್ರೆ ಸರ್ಕಾರಕ್ಕೆ ದುಡ್ಡು ಉಳಿಯುತ್ತಲ್ವಾ? ಆರ್ಥಿಕ ನಷ್ಟ ಅಲ್ವಾ ಇದು ಅಧಿಕಾರಿಗಳು ಮಾಡ್ತಿರೋಂಥದ್ದು? ಸರ್ಕಾರಕ್ಕೆ ಅವಶ್ಯಕತೆ ಇಲ್ಲ, ದಾಖಲೆ ಇಲ್ಲ ಹಾಗೆ ಅಂತ ಸುಳ್ಳು ಹೇಳಿ ನಮ್ಮದು ಖಾತೆ ರದ್ದು ಮಾಡಿದ್ದಾರೆ ದೌರ್ಜನ್ಯದಿಂದ. EO ಅದಕ್ಕೆ ಹೋಗಿ ಕೇಳಿದ್ರೆ ಓಡೋಗ್ತಾರೆ, ಪ್ರೆಷರ್ಸ್ ಇದೆ ಪ್ರೆಷರ್ಸ್ ಇದೆ ಅಂತೇಳಿ. ಇವತ್ತಿಗೆ ಪಂಚಾಯತಿನಲ್ಲಿ ಮತ್ತು ನಮ್ಮ ಹತ್ರ ಏನು ದಾಖಲೆಗಳಿದೆ ಪರಿಗಣಿಸಿದ್ರೆ ನಾನು ಕೋರ್ಟ್ ಮೂಲಕ ಏನು ನ್ಯಾಯ ತಗೊಳ್ಬೇಕಾಗಿಲ್ಲ. ನಮಗೂ ನ್ಯಾಯ ಕೊಟ್ಟು ರಸ್ತೆ ಕೆಲಸನೂ ಮಾಡ್ಕೊಂಡು ಹೋಗುವಂಥ ವಿವೇಚನೆ ಇಟ್ಕೊಂಡು ಕೆಲಸ ಮಾಡ್ಬೋದಲ್ಲ. ಇಲ್ಲಿನ ತಾಲೂಕು ಆಡಳಿತ ಅಂತ ಹೇಳಿದ್ರೆ ಅದು ಗೆದ್ದಿರೋ ಶಾಸಕರಾಗ್ಬೋದು ಅಥವಾ ಅಧಿಕಾರಿಗಳಾಗ್ಬೋದು, ಅಂತಂದು ಕೆಲಸವನ್ನ ಮಾಡ್ಬೋದಲ್ವ ಅವರು? ನಾವ್ಯಾಕೆ ಹೋಗಿ ಕೋರ್ಟಲ್ಲಿ ಅದಕ್ಕೆ ನಾವು ನ್ಯಾಯನ ಬಗೆಹರಿಸ್ಕೊಂಡು ಬಂದು ಆಮೇಲೆ ರಸ್ತೆ ಕಾರ್ಯ ಮಾಡೋರ್ಗು ಇವಾಗ ಯಾಕೆ ಜನರಿಗೆ ತೊಂದರೆ ಆಗಬೇಕಾಗಿದೆ? ನಾ ಹೇಳೋದು, ನಮ್ಮ ಪ್ರಾಪರ್ಟಿಗಿಂದ ಆಚೆಗೆ ಡ್ರೈನು ರೋಡ್ ಹಾಕೊಂಡು ಉತ್ತರದಲ್ಲಿ ಮಾಡೋಕ್ಕೆ ಅವಕಾಶ ಇದೆ. ನಾವು ಕೂಡ ಪಬ್ಲಿಕ್ಕೆ, ನಮ್ಮ ಹತ್ರ ಪ್ರಾಪರ್ಟಿಗೆ ದಾಖಲೆಗಳಿದೆ ಅನ್ನೋದನ್ನ ಕುಳಿತವ್ರು ಯೋಚನೆ ನೋಡಿದ್ರೆ ಇವರು ಜಸ್ಟಿಸ್ ಮಾಡ್ಬೋದು, ಕೋರ್ಟೇ ಜಸ್ಟಿಸ್ ಮಾಡ್ಬೇಕಾ ಅಂತ. ಅರೆ ಇವ್ರಿಗೆ ಯಾಕೆ ತೊಂದರೆ ಮಾಡಬೇಕು? ಸರ್ಕಾರಿ ಜಾಗ ಉತ್ತರದಲ್ಲಿದೆ, ಸರ್ಕಾರಿ ಜಾಗನ ಬಳಕೆ ಮಾಡ್ಕೊಂಡು ನಾವು ರಸ್ತೆ ಕೆಲಸ ಮಾಡ್ಬಿಡೋಣ ಅಂದ್ರೆ ಎಲ್ಲರ ಪ್ರಾಬ್ಲಮ್ ಸಾಲ್ವ್ ಆಗುತ್ತಲ್ವಾ? ಪ್ರತಿಷ್ಠೆಯಾಗಿ ತಗೊಂಡು ಆಟ ಆಡ್ಕೊಂಡು ಜನರಿಗೆ ತೊಂದರೆ ಕೊಡೋದು ಯಾಕೆ ಅಂತ ನಾನು ಕೇಳ್ತಾ ಇದ್ದೀನಿ. ನಾವು ಎಲ್ಲೂ ಹೇಳಿಲ್ವಲ್ಲ, ನಮಗೂ ರಸ್ತೆ ಬೇಕಲ್ವಾ? ಅಲ್ಲಿ ನಮ್ಮ ಅಂಗಡಿಗಳು ಇದೆ, ನಮ್ಮ ಜನನೇ ಎಲ್ಲ, ನಾವು ಹುಟ್ಟು ಬೆಳೆದಿರೋ ಜನನೇ, ಅವರೆಲ್ಲ ತೊಂದರೆ ಅನುಭವಿಸ್ತಾ ಇದ್ದಾರೆ. ನಾವು ರಸ್ತೆಯಲ್ಲಿ ಓಡಾಡ್ತಿದ್ವಿ, ನಮಗೂ ತೊಂದರೆ ಆಗ್ತಾ ಇದೆ.
ಜನರೆಲ್ಲ ನಾವು ನಮ್ಮೂರಿಗೆ ಬರ್ತಾ ಇದ್ದಾರೆ.
ಸುಮ್ಮನೆ ದುರುದ್ದೇಶಪೂರ್ವಕವಾಗಿ ನಮ್ಮೇಲೆ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ, ನಮ್ಮಿಂದ ತೊಂದರೆ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಸುಳ್ಳು ಅದು.